ಖಳನಾಯಕ.
No power. Please charge.
ಗರತಿ ಮೇಲೆ ಕಣ್ಣಿಟ್ಟ ಖಳನಾಯಕ.
No power. Please charge.
ನಾನೇ ಗಂಧರ್ವ ಲೋಕದ ಗರತಿ ಎಂದು ಗರ್ವದಿಂದ ಮೆರೆತಿದ್ದಳಲ್ಲ ಈ ಊರ ಬಡ ರೈತ ಶ್ರೀರಾಮಚಂದ್ರನ ಹೆಂಡತಿ ಸಾವಿತ್ರಿ.
No power. Please charge.
Savitri, ಏನು ನಿನ್ನ ವಯ್ಯಾರ?
No power. Please charge.
ನಿನ್ನ ಸೌಂದರ್ಯವನ್ನು ನೋಡಿ ಹುಚ್ಚನಾಗಿ ಬಿಟ್ಟಿದ್ದಾನೆ ಈ ಶ್ರೀಮಂತ ಕುಬೇರ.
No power. Please charge.
ಈ ದೇವೇಂದ್ರ ದೇಸಾಯಿಗೆ ಹಿಡಿದ್ರು ಹುಚ್ಚು ಬಿಡಬೇಕಾದ್ರೆ ಏ ಸಾವಿತ್ರಿ, ನಿನ್ನ ಶೀಲ ಒಂದೇ ಪರಿಹಾರ.
No power. Please charge. No power. Please charge.
Savitri, ನಿನ್ನ ಗಂಡ ನಮ್ಮ ಹತ್ರ ಸಾಲವನ್ನು ತೆಗೆದುಕೊಂಡು ಸತ್ತು ಹೋಗುತ್ತಾನೆ. ಗಂಡ ಸತ್ತರು ನಿನ್ನ ಸೌಂದರ್ಯ ಕಡಿಮೆ ಆಗಿಲ್ಲ.
No power. Please charge. No power. Please charge.
ಸಾಲ ಕೇಳುವ ನೆಪದಲ್ಲಿ ನಾನು ನಿಮ್ಮ ಮನೆಗೆ ಪ್ರವೇಶಿಸಿ ಯಾರಿಲ್ಲದ ಸಮಯವನ್ನು ಸಾಧಿಸಿ ನಿನ್ನನ್ನು ಪ್ರೀತಿಯಿಂದ ಮಾತನಾಡಿಸಿ ನೀನು ನನ್ನ ಮಾತಿಗೆ ಒಪ್ಪಿದರೆ ನಿನ್ನ ಜೊತೆ ಪ್ರೇಮದ ಚಲಾಟ, ಒಪ್ಪದಿದ್ದರೆ ನಿನ್ನ ದೇಹದ ಜೊತೆ ಕಾಮದ ಚಲಾಟ.
No power. Please charge. No power. Please charge.